ಎಲ್ಲ ಅನಿಮೆ ಫ್ಯಾನ್ಸಿಗೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಕನ್ನಡ ಅನಿಮೆ ರಿವ್ಯೂಸ್ಗೆ. ನಾನಿವತ್ತು Jujutsu Kaisen Season two ಬಗ್ಗೆ ಮಾತಾಡ್ಕೋತಿದ್ದೀನಿ. ಈ Jujutsu Kaisen season two anime of the year ಕೂಡ ಗೆದ್ದಿದೆ. ಸೀಸನ್ ಒನ್ ಕೂಡ ಆನಿಮೆ ಆಫ್ the year ಗೆದ್ದಿದೆ, ಸೀಸನ್ ಟೂ ಕೂಡ ಆನಿಮೆ ಆಫ್ the year ಗೆಲ್ತು. ಮತ್ತು ಈ ಸೀಸನ್ ಬಗ್ಗೆ ಮಾತಾಡಲೇಬೇಕು. ಈ ಸೀಸನ್ ಫಸ್ಟ್ ಹಾಫ್ ಬಂದ್ಬಿಟ್ಟು ಗೋಜೋದು ಪಾಸ್ಟ್ ಬಗ್ಗೆ ಫೋಕಸ್ ಆಗಿದೆ. ಅಂದರೆ ಗೋಜೋ ಸ್ಟೂಡೆಂಟ್ ಆಗಿದ್ದ ಹಿಂಗಿದ್ದ, ಗೋಜೋ ಮತ್ತು ಗೆಟೋದು ಫ್ರೆಂಡ್ಶಿಪ್ ಕೂಡ ತುಂಬ ಹೈಲೈಟ್ ಆಗಿ ತೋರಿಸಿದ್ದಾರೆ. ಅಂದರೆ ಗೋಜೋ ಮತ್ತು ಗೆಟೋ ಫ್ರೆಂಡ್ಶಿಪ್, ಅವ್ರು ಯಾವ ಥರ ಇದ್ದರು, ಅವರ ಬಾಂಡಿಂಗ್ ಹೆಂಗಿತ್ತು, ಅದನ್ನು ನೀವು ಸೀಸನ್ ಟೂ ಫಸ್ಟ್ ಹಾಫಲ್ಲಿ ನೋಡ್ಬೋದು. ಈ ಸೀಸನ್ ಟೂ ಫಸ್ಟ್ ಹಾಫಲ್ಲಿ ಒಂದು ಗೋಜಾಗೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಅಂದರೆ ಅಮಾನೆ ಅಂತ ಒಂದು ಹುಡುಗಿದ್ದಾಳೆ, ಅವಳನ್ನ ಪ್ರೊಟೆಕ್ಟ್ ಮಾಡಬೇಕು. ಏನಕ್ಕೆ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನ ನೀವು ಆ್ಯನಿಮಲ್ ನೋಡಿ. ಮತ್ತು ಇಲ್ಲಿ ಇನ್ನೊಬ್ಬ ಇನ್ನೊಂದು ಕ್ಯಾರೆಕ್ಟರ್ ಬಗ್ಗೆ ಮಾತಾಡಬೇಕು. ಅವನ ಹೆಸರು ಟೋಜಿ ಫುಶಿಗೋರೋ. ಈ ಟೋಜಿ ಫುಶಿಗೋರೋ ಯಾವ ಥರ ಅಂದರೆ, ಅವ್ನಿಗೆ ಯಾವುದೇ ರೀತಿ ಕರ್ಸ್ ಟೆಕ್ನಿಕ್ ಇಲ್ಲ. ಅಂದರೆ ನಮ್ಮ ಗೋಜೋ ಥರ ಡೊಮೈನ್ ಎಕ್ಸ್ಪ್ಯಾನ್ಷನ್ ಯಾವುದೇ ರೀತಿ ಕರ್ಸ್ ಟೆಕ್ನಿಕ್ ಇಲ್ಲ. ಅವನು ಕೇವಲ ಒಂದು ಕರ್ಸ್ಡ್ ವೆಪನ್ ಮೂಲಕ ಫೈಟ್ ಆಡ್ತಾನೆ. ಅಂದರೆ ನೀವು ಇವ್ರನ್ನ ನೋಡಿರ್ಬೋದು, ನಮ್ಮ ಮಾಕಿನ ನೋಡಿರ್ಬೋದು. ಅವಳು ಕೂಡ ಒಂದು ಕರ್ಸ್ಡ್ ವೆಪನ್ ಯಾವ ಥರ ಯೂಸ್ ಮಾಡ್ತಾಳೆ, ಹಂಗೆ ಇವನು ಕೂಡ ಕರ್ಸ್ ವೆಪನ್ ಯೂಸ್ ಮಾಡ್ಕೊಂಡು ಫೈಟ್ ಆಡ್ತಾನೆ. ಇವನಿಗೊಂದು ಕಾಂಟ್ರಾಕ್ಟ್ ಬಂದಿದೆ ಟೋಜಿ ಫುಶಿಗೋರ್ಗೆ, ಅಮಾನ್ಯನ ಸಾಯಿಸ್ಬೇಕು ಅಂತ. ಸಾಯಿಸ್ತಾನ, ನೀವು ಅದನ್ನು ಆ್ಯನಿಮೇಲ್ ನೋಡಿ. ಮುಂದೆ ಮುಂದೆ ನಮ್ಮ ಗೋಜೋ ಮತ್ತು ಟೋಜಿ ಫುಶಿಗೋರೋದೊಂದು ಫೈಟ್ ನಡೆಯುತ್ತೆ. ಆ ಫೈಟ್ ಯಾವ ಥರ ಇದೆ ಅಂತ ನೀವು ಆ್ಯನಿಮೇಲ್ ನೋಡಿ. ಒಂದು ಇಂಟೆನ್ಸ್ ಫೈಟ್. ಈ ಫೈಟ್ ಎಂಡಲ್ಲಿ ನಮ್ಮ ಗೋಜೋ ಒಂದು ಮಾತಾಡ್ತಾನೆ, "Throughout heaven and earth, I am only the honoured one." ಈ ಡೈಲಾಗ್ ತುಂಬ ದೊಡ್ಡ ಮೀಮ್ ಕೂಡ ಆಗಿದೆ, ತುಂಬ ಫೇಮಸ್ ಆಯಿತು ಈ ಡೈಲಾಗ್. ಇದು ಈ ಫೈಟಲ್ಲೇ ನಡೆಯೋದು. ಅಂದರೆ ಸೀಸನ್ ಟೂ ಅಲ್ಲಿ ತುಂಬ ಜಾಸ್ತಿ ಮೀಮ್ಸ್ಗಳು ಬಂದಿದೆ ಇದು. ಮತ್ತು ಇನ್ನೊಂದು ಮೀಮ್ ಇದೆ, ಅದನ್ನು ಮುಂದೆ ಹೇಳ್ತೀನಿ ಯಾವುದು ಅಂತ. ಇದೆಲ್ಲ ಆದಮೇಲೆ ನಮ್ಮ ಗೆಟೋ ಬಗ್ಗೆ ಮಾತಾಡಬೇಕು. ಈ ಗೆಟೋ ನೀವು ನೋಡಿರ್ಬೋದು, ಮೂವಿಯಲ್ಲಿ ಒಂದು ಜೆ ಜೆ ಕೆ ಝೀರೋ ಮೂವಿಯಲ್ಲಿ ಒಂದು ಮೇನ್ ವಿಲನ್ ಆಗಿ ತೋರಿಸಿದ್ದಾರೆ. ಅವನು ಈ ಪಾಯಿಂಟಿಂದನೇ ಅವನು ವಿಲನ್ ಆಗಿದ್ದು. ಯಾವ ಥರ ಅಂತ ನಾನು ಹೇಳ್ತೀನಿ. ಗೆಟೋ ಮತ್ತು ಗೋಜೋ ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿರ್ತಾರೆ. ಗೆಟೋ ಒಂದು ರಿಯಲೈಸ್ ಆಗುತ್ತೆ, ಏನಂದರೆ ಯಾವುದೇ ಹ್ಯೂಮನ್ಸ್ ಇಲ್ಲ ಅಂದರೆ ಯಾವುದೇ ಕರ್ಸ್ಡ್ ಎನರ್ಜಿ ಕೂಡ ಉತ್ಪತ್ತಿ ಆಗಲ್ಲ. ಅದೇ ಜುಜುತ್ಸು ಸಾರ್ಸರಿಂದ ಯಾವುದೇ ರೀತಿಯ ಕರ್ಸ್ಡ್ ಎನರ್ಜಿ ಉತ್ಪತ್ತಿ ಆಗಲ್ಲ, ಬರೀ ಹ್ಯೂಮನ್ಸಿಂದನೇ ಉತ್ಪತ್ತಿ ಆಗೋದು. ಅದಕ್ಕೆ ಅವನ್ನೆಲ್ಲ ಹ್ಯೂಮನ್ಸ್ನೇ ಸಾಯಿಸ್ಬಿಡೋಣ ಅಂತ ಒಂದು ಮೈಂಡ್ಸೆಟ್ ಬಂದ್ಬಿಡುತ್ತೆ ಅವನಿಗೆ. ಅವನಿಗೆ ಏನಕ್ಕೆ ಮೈಂಡ್ಸೆಟ್ ಬಂತು ಅಂತ ನೀವು ಆ್ಯನಿಮೆ ನೋಡಿ. ಅದರಿಂದ ನಮ್ಮ ಗೆಟೋ ದೂರ ಆಯ್ತಾನೆ. ದೂರ ಆಗ್ಬೇಕಾದ್ರೆ ನಮ್ಮ ಗೋಜೋಗೆ ಒಂದು ಮಾತಾಡ್ಬಿಟ್ಟಿರ್ತಾನೆ. ಏನು ಅಂದರೆ, ನೀನು ತುಂಬ ಸ್ಟ್ರಾಂಗೆಸ್ಟ್, ಅದಕ್ಕೆ ನೀ ಗೋಜೋ ಸತೋರುನ, ಅಥವಾ ನೀ ಗೋಜೋ ಸತೋರು, ಅದಕ್ಕೆ ನೀ ತುಂಬ ಸ್ಟ್ರಾಂಗೆಸ್ಟಾ ಅಂತ. ಇದು ಕೂಡ ಒಂದು ತುಂಬ ಫೇಮಸ್ ಮೀಮ್ ಆಯಿತು, ನೀವು ನೋಡಿರ್ಬೋದು. ಪಾಯಿಂಟಿಂದ ಗೋಜೋ ಮತ್ತು ಗೆಟೋ ದೂರ ಆಯ್ತಾರೆ. ದೂರ ಆದಮೇಲೆ ಗೆಟೋ ಒಂದು ಮೇನ್ ವಿಲನ್ ಕೂಡ ಆಯ್ತಾನೆ. ನೀವು ಸೀಸನ್ ಟೂ ಎಂಡಲ್ಲಿ ನೋಡ್ಬೋದು ನಿಜವಾಗ್ಲೂ ಗೆಟೋ ಯಾರು ಅಂತ ಸೀಸನ್ ಒನಲ್ಲಿ ಇದ್ದಿದ್ದು. ಸೀಸನ್ ಟೂ ಸೆಕೆಂಡ್ ಹಾಫ್ ಬಂದ್ಬಿಟ್ಟು ಶಿಬುಯಾ ಆರ್ಕ್. ಶಿಬುಯಾ ಆರ್ಕಿಂತ ಮುಂಚೆ ನಾನು ಸುಕುನಾ ಬಗ್ಗೆ ಮಾತಾಡಬೇಕು. ನೀವು ಸೀಸನ್ ಒನ್ನಲ್ಲಿ ಸುಕುನಾ ಬಗ್ಗೆ ನೋಡಿರ್ಬೋದು. ಅಂದರೆ ಸುಕುನಾ ಒಂದು ಕರ್ಸ್ಡ್ ಎನರ್ಜಿ, ಅವನಿಗೆ ನಾಲ್ಕು ಕೈ ಇದೆ, ಇಪ್ಪತ್ತು ಬೆರಳುಗಳಿದೆ. ಮತ್ತು ನಮ್ಮ ಯೂಜಿ ಇತದೋರಿ ಒಂದು ಬೆರಳನ್ನ ನುಂಗ್ಬಿಟ್ಟು ಅವನು ಒಂದು ವೆಸಲ್ ಆಗಿದ್ದಾನೆ. ಈ ಸೀಸನಲ್ಲಿ ಒಂದು ಟ್ವಿಸ್ಟ್ ಇದೆ. ಆ ಟ್ವಿಸ್ಟ್ ಏನು ಅಂತ ನೀವು ಶಿಬುಯಾ ಇನ್ಸಿಡೆಂಟಲ್ಲಿ ನೋಡ್ಬೋದು ನೀವು, ಶಿಬುಯಾ ಆರ್ಕಲ್ಲಿ. ಸೀಸನ್ ಟೂನ ಸೆಕೆಂಡ್ ಹಾಫ್ ಶಿಬುಯಾ ಇನ್ಸಿಡೆಂಟ್ ಬಗ್ಗೆ ಮಾತಾಡಲೇಬೇಕು ನಾನು. ಇದು one of the hyped moment ಅಂತ ಹೇಳ್ಬೋದು ಈ ಸೀಸನಲ್ಲಿ. ನೀವು ಸೀಸನ್ ಒನ್ ಎಂಡಲ್ಲಿ ನೋಡಿರ್ಬೋದು ನಮ್ಮ ನೊಬಾರದು ಕರ್ಸ್ ಟೆಕ್ನಿಕ್ ಏನು ಅಂತ, ಅವನು ಎಷ್ಟು ಪವರ್ಫುಲ್ ಅಂತ. ಈ ಸೀಸನ್ ಟೂ ಅಲ್ಲಿ ಒಂದು ಟ್ವಿಸ್ಟ್ ಇದೆ, ಏನು ಅಂತ ನೀವು ಸೀಸನ್ ಟೂನ ನೋಡಿ. ನಾನು ಹೇಳಿ ಇದು ನಾನು ನನಾಮಿ ಬಗ್ಗೆ ಮಾತಾಡಲೇಬೇಕು. ನೀವು ನೋಡಿರ್ಬೋದು ಹಳೆ ವಿಡಿಯೋದಲ್ಲಿ ನಾನು ಹೇಳಿದೆ, ನನಾಮಿ ಒಬ್ಬ ಆಫೀಸ್ ವರ್ಕರ್ ಆಗಿರ್ತಾನೆ, ಅವನು ಯಾವ ಥರ ಜುಜುತ್ಸು ಸಾರ್ಸರರ್ ಆದ ಅಂತ. ಅವನು ಏನಕ್ಕೆ ಆಫೀಸ್ನ ವರ್ಕ್ನ ಬಿಟ್ಟಿದ್ದೆ ಅಂದರೆ, ಅವನಿಗೆ ಆಫೀಸ್ ವರ್ಕಿಂದ ಫುಲ್ ಫೆಡಪ್ ಆಗಿಬಿಟ್ಟು ಜುಜುತ್ಸು ಸಾರ್ಸರರ್ ಆಗಿರ್ತಾನೆ. ಅಂದರೆ ಅವನಿಗೆ ಆಫೀಸ್ ವರ್ಕ್ ಪ್ರೆಷರ್ ಅಂದರೆ ಇಷ್ಟ ಆಯ್ತಿರಲಿಲ್ಲ. ಈ ಸೀಸನ್ ಟೂ ಅಲ್ಲಿ ಅವನಿಗೆ ಬೀಚಿಗೆ ಹೋಗ್ಬೇಕಾಗಿತ್ತು, ಆ ಥರ ಈ ಥರ ಒಂದು ರಿಟೈರ್ಮೆಂಟ್ ಲೈಫ್ ಲೀಡ್ ಮಾಡಬೇಕು ಅಂತ ನಮ್ಮ ನನಾಮಿಗೆ ಇಷ್ಟ ಇತ್ತು. ಅದೇ ನಮ್ಮ ರೈಟ್ರು ಈ ಥರ ರಿಟೈರ್ಡ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಮೈತೋ ಬಗ್ಗೆ ಮಾತಾಡಲೇಬೇಕು. ಹಳೆ ವಿಡಿಯೋದಲ್ಲಿ ಹೇಳಿದೆ, ಮೈತೋ ಒಂದು most hated character in Jujutsu Kaisen ಅಂತ. ಅದು ಇನ್ನು ಮತ್ತೊಂದ್ಸಲಿ ಪ್ರೂವ್ ಆಗುತ್ತೆ. ಯಾಕಂದರೆ ನಮ್ಮ ಯೂಜಿ ಇತದೋರಿ ಯಾವ ಥರ ಮೈತೋ ಜೊತೆ ಫೈಟ್ ಆಡ್ತಾನೆ ಅಂದರೆ, ನಮ್ಮ ಯೂಜಿ ಇತದೋರಿ ಒಂದು ಮಾನ್ಸ್ಟರ್ ಆಗ್ಬಿಡ್ತಾನೆ ಆ ಫೈಟಲ್ಲಿ. ತುಂಬ ಕೋಪ, ಸಿಟ್ಟು ಅವನಿಗೆ. ಅಷ್ಟು ಸಿಟ್ಟು ಬಂದಿದೆ, ಏನಕ್ಕೆ ಸಿಟ್ಟು ಬಂತು ಅಷ್ಟೊಂದು ನೀವು ಶಿಬುಯಾ ಇನ್ಸಿಡೆಂಟಲ್ಲಿ ನೋಡ್ಬೋದು. ಟೋಜಿ ಫುಶಿಗುರು ಮಗನೇ ಮೆಗುಮಿ ಫುಶಿಗುರು. ಆ ಮೆಗುಮಿ ಫುಶಿಗುರುನ ನೋಡ್ಕೊತಿದ್ದು ನಮ್ಮ ಗೋಜೋ ಸತೋರು. ಏನಕ್ಕೆ ನೋಡ್ಕೊಂಡಿದ್ದು ಅಂತ ನೀವು ಹೇಳ್ಬೇಕಂದ್ರೆ, ನಮ್ಮ ಟೋಜಿ ಇದ್ದಾನಲ್ಲ, ಟೋಜಿ ಹೇಳ್ತಾನೆ ನನ್ನ ಮಗನ ನೀನೇ ನೋಡ್ಕೋಬೇಕು ಅಂತ. ಅದಕ್ಕೆ ಅವನು ಗೋಜೋ ನೋಡ್ಕೊತಿದ್ದಾನೆ. ಇಡೀ ನಮ್ಮ ಯೂಜಿ ಇತದೋರಿ ಬ್ರದರ್ ರಿವೀಲ್ ಆಯ್ತಾರೆ. ಬ್ರದರ್ ಅಂದರೆ ಟೋಡೋ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಇನ್ನೊಂದು ಆ್ಯಕ್ಚುಲ್ ಬ್ರದರ್ ರಿವೀಲ್ ಆಯ್ತಾನೆ. ಆ ಬ್ರದರ್ ಒಂದು ಕರ್ಸ್, ಅದನ್ನು ನೀವು ಸೀಸನ್ ಟೂ ಎಂಡಲ್ಲಿ ನೋಡ್ತೀರಾ. ಮತ್ತು ಸೀಸನ್ ಟು ಎಂಡಿಂಗ್ ಮಾತಾಡ್ಬೇಕಂದ್ರೆ ತುಂಬ ಒಂದು ಹೈಪ್ ಮೂಮೆಂಟಲ್ಲಿ ಬಿಟ್ಟೋಗುತ್ತೆ. ಆ ಥರ ಮೂಮೆಂಟಲ್ಲಿ ಬಿಟ್ಟೋಗುತ್ತೆ ಅಂದರೆ ಎಲ್ಲ ರಿವೀಲ್ ಆಯ್ತಿರ್ಬೇಕಾದ್ರೆ ಮೇನ್ ಇನ್ಸಿಡೆಂಟ್ ನಡಿಬೇಕಾದ್ರೆ ಬಿಟ್ಟೋಗ್ಬಿಟ್ಟಿದೆ.